ಸ್ನೇಹಿತರೆ ನಮಸ್ಕಾರ, welcome to Yuvaraitha Anekal. ನೋಡಿ ಸ್ನೇಹಿತರೆ, ಇವತ್ತು ಹಿಂಡಿಗನಾಳ ಸಂತೆಗೆ ಬಂದಿದ್ದೀನಿ. ಇದು ಹಿಂಡಿಗನಾಳ ಜಾತಿ ಕೋಳಿ ಬಂದಿದ್ದಾವೆ, ನಾಟಿ ಕೋಳಿಗಳು ಬಂದಿದ್ದಾವೆ. ಸಂತೆಯಲ್ಲಿ ತುಂಬ ಒಳ್ಳೆ ಕೋಳಿಗಳಾದರೆ ಬಂದಿದ್ದಾವೆ, ನೋಡ್ಬೋದು. ತೆಗೆದು ಕಟ್ಟಾಕಿದ್ದಾರೆ, ನೋಡ್ಬೋದು ನೀವು ಇಲ್ಲಿ. ಓನರ್ ಯಾರೂ ಇಲ್ಲ ಸ್ನೇಹಿತರೆ. ಎಲ್ಲ ಒಂದು 4,000, 3,500, 4,000, 5,000 ಈ ಥರ ರೇಟ್ ಹತ್ರ ಹೇಳ್ತಾ ಇದ್ದಾರೆ. ಹಾಗೆ ನಿಮಗೆ ಮಾಹಿತಿ ಕೊಡೋ ಸಲುವಾಗಿ ಇಲ್ಲಿ ತೋರಿಸ್ತಾ ಇದ್ದೀನಿ, ಯಾವ ಥರ ಕೋಳಿಗಳು ಬಂದಿದ್ದಾವೆ ಅನ್ನೋದು ತೋರಿಸ್ತಾ ಇದ್ದೀನಿ. ನೀವು ನೋಡ್ಬೋದು, ಇಲ್ಲಿ ಯಾರೂ ಇಲ್ಲ. ಎಲ್ಲ ಆವ್ರೇಜ್ ಒಂದು 4,500 ಇದ್ದಾವೆ ಸ್ನೇಹಿತರೆ, 4,000, 3,500. ನೋಡಿ ಸ್ನೇಹಿತರೆ, 4,000, 3,500, 4,000. ಜಾತಿ ಯಾವ ಥರ ಕೋಳಿ ಜಾತಿ ಇರುತ್ತೆ ಆ ಥರ ಇದೆ ರೇಟ್ಗಳಾದರೆ ಇದ್ದಾವೆ, ನೀವು ನೋಡ್ಬೋದು. ಇನ್ನೂ ಹಲವಾರು ಕೋಳಿಗಳಾದರೂ ಬಂದಿದ್ದಾವೆ, ನೀವು ನೋಡ್ಬೋದು. ಹಲವಾರು ಜಾತಿ ಸ್ನೇಹಿತರೆ. ಏನು ತಮಿಳ್ನಾಡಲ್ಲಿ ನಡೆಯುತ್ತೆ ಅದೇ ಥರ ಇಲ್ಲೂ ಕೂಡ ನಮ್ಮ ಕರ್ನಾಟಕದಲ್ಲಿ ಒಳ್ಳೊಳ್ಳೆ ಜಾತಿಗಳಾದರೆ ಜಾತಿ ಹತ್ರ ಬಂದಿದ್ದಾವೆ, ನೋಡ್ಬೋದು. ಹಾಗೆ ನೋಡ್ಬೋದು ನೀವು, ಹುಂಜಗಳು ಚೆನ್ನಾಗಿದ್ದಾವೆ. ಹಾಗೆ ಅಲ್ಲೊಂದು ಹುಂಜ ಇದೆ, ಕೇಳೋಣ ಬನ್ನಿ ರೇಟು. ಅಣ್ಣ, ಏನು ರೇಟ್ ಇದು?
ಹಾಂ, 5,000.
ಏನು ರೇಟು? 5,000. ಅಣ್ಣ, ಫೈನಲ್ ರೇಟು? ಎಷ್ಟು ಫೈನಲ್ ರೇಟ್ ಎಷ್ಟು ಕೊಡ್ತೀರಾ?
ಫೈನಲ್ ಕೇಳ್ರಿ, ನೀವು ಕೇಳ್ರಿ, ನಾನು ಹೇಳಿದ್ದೀನಿ, ಕೇಳ್ರಿ ನೀವು.
ಹಾಂ ಹಾಂ. ನೋಡಿ ಸ್ನೇಹಿತರೆ, 5,000 ಹೇಳ್ತಾ ಇದ್ರೆ ಒಂದು 500 ರೂಪಾಯಿ ಕಮ್ಮಿ ಆದರೆ ಒಂದು 4,500 ರೂಪಾಯಿ ಆದರೆ ಕೊಡ್ತಾರೆ. ಒಂದು 4 kg, 3.5 4 kg ತೂಕ ಆದರೆ ಬರುತ್ತೆ, ನೀವು ನೋಡ್ಬೋದು. ಹಾಗೆ ಇಲ್ಲೊಂದಿದೆ, ನೋಡ್ಬೋದು. ಬಿಸಿಲಿಗೆ ಹೋಗಿ ಅಲ್ಲಿ ಇದಾಗ್ಬಿಟ್ಟಿದೆ ಫುಲ್ಲು, ನೆರಳಿಗೆ ಹೋಗ್ತಾ ಇದೆ ಪಾಪ ಕೋಳಿ. ನೋಡ್ಬೋದು ನೀವು. ಬ್ರೋ, ಏನು ರೇಟ್ ಅಣ್ಣ ಇದು? ಏನು ರೇಟ್? ಏನು
ನೋಡೋಣ ಯಜಮಾನ.
ಎಷ್ಟು ಹೇಳಿದೆ ರೇಟ್? ಎಷ್ಟು ಹೇಳ್ತಾ ಇದ್ರಿ?
ಮುಂದೆ ಎತ್ತೋದ್ಯಾ?
ಎಷ್ಟು ಹೇಳ್ತಾ ಇದ್ರಿ ರೇಟ್ ಇದು?
ಹಾಗೆ ಸ್ನೇಹಿತರೆ, ಮುಂದೆ ನಾಟಿ ಕೋಳಿಗಳಿದ್ದಾವೆ. ನಾಟಿ ಕೋಳಿ ನೀವು ನೋಡ್ಬೋದು. ಒಂದು ನಾಟಿ ಕೋಳಿ ಹೆಂಗಣ್ಣ ರೇಟು ಕೆಜಿ? ಹಾಂ, ತಗೊಂಡ್ರಾ? ಏನು ರೇಟ್ ತಗೊಂಡ್ರೆ? ನೋಡಿ ಸ್ನೇಹಿತರೆ, ಇದನ್ನ ತಗೊಂಡಿದ್ದಾರಂತೆ. 450ರಿಂದ 500 ರೂಪಾಯಿ ಇದೆ, ತೆಗೆದಿದ್ದಾರೆ. ನೋಡಿ ಸ್ನೇಹಿತರೆ, ಇಲ್ಲೊಂದು ಹುಂಜ ಇದೆ. ಅಣ್ಣವ್ರು ಇದ್ದಾರೆ, ರೇಟ್ ಏನಂತ ಕೇಳೋಣ. ನೋಡ್ಬೋದು. ಏನಣ್ಣ ರೇಟ್ ಇದು?
ಅಣ್ಣ 3.5.
ನೋಡಿ ಸ್ನೇಹಿತರೆ, 3500 ರೂಪಾಯಿ ರೇಟ್ ಅವ್ರು ಹೇಳ್ತಾ ಇದ್ದಾರೆ. ಅಣ್ಣ, ಫೈನಲ್ ರೇಟು?
3200.
3200 ರೂಪಾಯಿ ಆದರೆ ಫೈನಲ್ ರೇಟ್ ಕೊಟ್ಬಿಡ್ತಾರೆ. ಒಂದು 3.5 ಕೆಜಿ ಮೇಲೆ ಬರುತ್ತೆ ಊಟಕ್ಕಾದರೆ. ನೋಡ್ಬೋದು. ನಿಮ್ಮ ಹತ್ರ ಇನ್ನೂ ಹುಂಜಗಳಿದಾವ? ಹಾಗೆ ಸ್ನೇಹಿತರೆ, ಇನ್ನೂ ಮುಂದೆ ಬಂದರೆ ಇನ್ನೊಂದು ಹುಂಜ ಇದೆ. ಏನಣ್ಣ ರೇಟ್ ಇದು?
3,500.
3500 ರೂಪಾಯಿ ಆದರೆ ಹೇಳ್ತಾ ಇದ್ದಾರೆ. ಅಣ್ಣ, ಫೈನಲ್ ರೇಟು?
ತಗೊಂಡಿದ್ದ ತಾವು ಮತ್ತೆ ಮಾರ್ತಾರೆ.
ಹೌದಾ, ತಗೊಂಡು ಮಾರ್ತಾ ಇದ್ದಾರಂತೆ. 3500 ಹೇಳ್ತಾ ಇದ್ದಾರೆ ರೇಟು. 100 ರೂಪಾಯಿ, ಒಂದು 200 ರೂಪಾಯಿ ಬಂದರೆ ಹೆಚ್ಚು ಕಮ್ಮಿ ನೋಡಿ ಕೊಟ್ಬಿಡ್ತಾರೆ. ಹಾಗೆ ಇನ್ನೂ ಹಲವಾರು ಇದ್ದಾವೆ ಹುಂಜ, ಒಂದು ಕೋಳಿ ಇದ್ದಾವೆ. ಅಣ್ಣ, ಏನು ರೇಟ್ ಹೇಳ್ತಾ ಇದ್ದೀರಾ?
ಅಣ್ಣ 3 200 300.
ಎರಡುನಾ? ಎರಡು 3,300 ಹೇಳ್ತಾ ಇದ್ದೀರಾ?
2 300.
2,300 ಎರಡು ಸೇರಿ. ನೋಡಿ ಸ್ನೇಹಿತರೆ, 2300 ರೂಪಾಯಿ ಅದರ ರೇಟ್ ಹೇಳ್ತಾ ಇದ್ದಾರೆ ಎರಡೂ. ನೋಡ್ಬೋದು. ಅಣ್ಣ, ಫೈನಲ್ ರೇಟ್ ಎಷ್ಟು ಕೊಟ್ಬಿಡ್ತೀರಾ? ಫೈನಲ್ ರೇಟ್ ಎಷ್ಟಾದ್ರೆ ಕೊಡ್ತೀರಣ್ಣ?
ಅಣ್ಣ ನಾನು ಬೆಳಗಿಂದ 2,500 ಹೇಳ್ಕೊಂಡಿದ್ದೆ, 2100 105 ಗಂಟೆ ಕೇಳಿದ್ ನಾನು. ಬರೀ 3 ತಿಂಗಳು ಮೇಯ್ಸಿದ್ರೆ ಸಾಕಣ್ಣ, ಬರೀ ಚೆನ್ನಾಗಿ ಬರ್ತದೆ.
ಹಾಂ, ಎಷ್ಟು ಫೈನಲ್ ರೇಟ್ ಅಂದರೆ ಎಷ್ಟು ಕೊಟ್ಬಿಡ್ತೀರಾ?
ಒಳ್ಳೆ ಎದುರು ಬರ್ತದೆ.
ಫೈನಲ್ ರೇಟ್ ಅಂದರೆ
ಒಂದು 210 ಕೊಡೋಣ, 2 200 250.
2200. ನೋಡಿ ಸ್ನೇಹಿತರೆ, 2200 ರೂಪಾಯಿ ಫೈನಲ್ ರೇಟ್ ಆದರೆ ಕೊಟ್ಬಿಡ್ತಾರೆ. ಚೆನ್ನಾಗಿದ್ದಾವೆ, ನೋಡ್ಬೋದು ನೀವು.
ಇವಾಗ ಇಷ್ಟು ಮಾತ್ರ ಪಟ್ಟಾಗ ಯಾವ ಇಲ್ಲ ನೋಡ್ರಿ, ಬೇಕಾದ್ರೆ ಯಾವಿಲ್ಲ.
ಹ್ಞೂ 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 ಹ್ಞೂ
ಬೇಜಾನ್ ಕೋಳಿಗಳಣ್ಣ.
ಹಾಗೆ ನೋಡಿ ಸ್ನೇಹಿತರೆ, ಇಲ್ಲಿ ಹೆಣ್ಗಳು ಇದ್ದಾವೆ. ಅಣ್ಣ, ಏನೇನು ರೇಟ್ ಇದು ಒಂದೊಂದು?
ಜೋಡಿ 3,500.
ನೋಡಿ ಸ್ನೇಹಿತರೆ, ಜೋಡಿ 3,500 ಹೇಳ್ತಾ ಇದ್ದಾರೆ.
ಇರೋ ಕೋಳಿಗಳು ಬಂದಾರೆ ಯಾರೋ.
ಜೋಡಿ 3,500. ಅಣ್ಣ, ಇದು ಫೈನಲ್ ರೇಟು ಎಷ್ಟಾದ್ರೆ ಕೊಟ್ಬಿಡ್ತೀರಾ?
3200 ಆದ್ರೆ
3.5 ಹೇಳ್ತಾ ಇದ್ರೆ 3200 ರೂಪಾಯಿ ಆದರೆ ಫೈನಲ್ ರೇಟ್ ಕೊಟ್ಬಿಡ್ತಾರೆ. ಏಟಾಗ್ಲಿರೋದು ಒಂದು ಪ್ಯಾರೆಟ್ ಹೌಸ್ ಇದೆ, ಇನ್ನೊಂದು ಕೋಳಿಗಳಿದ್ದಾವೆ, ನೋಡ್ಬೋದು ನೀವು.
ಕೊಳ್ಳ ಮುಂದೆ ಕಟ್ ಮಾಡೋಣ.
ಜೊತ ಮೂರು.
ಹಾಗೆ ಸ್ನೇಹಿತರೆ ಇಲ್ಲೊಂದಿದೆ ಅಣ್ಣ, ಕೆಳಗಡೆ ಬಿಡು, ಕೆಳಗಡೆ ಬಿಡು,
ಕಿತ್ತಾಡ್ತಾವ ಇನ್ನು.
ಅಲ್ಲಿ ಬಿಡ್ಬೇಡ, ಇದು ದೂರ ಬಿಡು, ವಿಡಿಯೋ ಮಾಡ್ಕೊತೀನಿ. ಅಣ್ಣ ಏನು ರೇಟ್ ಅಣ್ಣ ಇದು? ಏನು ರೇಟ್ ಹೇಳ್ತಾ ಇದ್ದೀರಾ?
3700 ಅಣ್ಣ.
ನೋಡಿ ಸ್ನೇಹಿತರೆ, ಇದು 3700 ರೂಪಾಯಿ ಹೇಳ್ತಾ ಇದ್ದಾರೆ. ಒಂದು 3 kg ಮೇಲೆ ಬರುತ್ತೆ ಅಣ್ಣ. ಫೈನಲ್ ರೇಟು 3.5 kg ಮೇಲೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ ಅಣ್ಣ.
ಮೂರುವರೆಗೆ ಮೇಲೆ.
ಫೈನಲ್ ರೇಟ್ ಎಷ್ಟಾದ್ರೆ ಕೊಟ್ಬಿಡ್ತೀರಾ? ಫೈನಲ್ ರೇಟು?
ಹಾಂ, ಒಂದು 100 ರೂಪಾಯಿ ಕಮ್ಮಿ ಮಾಡ್ಕೊಡ್ತೀನಿ ಅಣ್ಣ.
ಫೈನಲ್ ರೇಟು 100 ರೂಪಾಯಿ ಕಮ್ಮಿ. 3400 ರೂಪಾಯ? 3400 ರೂಪಾಯಿ ಆದರೆ ಕೊಟ್ಬಿಡ್ತಾರೆ. ಹಾಗೆ ಇನ್ನೊಂದಿದೆ, ಒಂದು ವೈಟು ನೋಡ್ಬೋದು ಅಣ್ಣ. ಇದು ರೇಟು?
ಹಾಂ,
ಇದು ರೇಟು ಇದೇನು ರೇಟ್ ಅಣ್ಣ?
3700 ಅಣ್ಣ.
ಇದಾ? ಇದು ಫೈನಲ್ ರೇಟು?
ಹಾಂ, ಏನೇ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ.
ಇದು ಫೈನಲ್ ರೇಟು?
ಯಾವುದು ಎಲ್ಲ ನಾಲ್ಕು ತಗೊಂತೀಯ? ನಾಲ್ಕು
ಹಾಂ ಹಾಂ ಹಾಂ. ಈಗ ನೋಡಿ ಸ್ನೇಹಿತರೆ, 3,500 ಹೇಳ್ತಾ ಇದ್ದಾರೆ. ಒಂದು 100ರಿಂದ 200 ರೂಪಾಯಿ ಕಮ್ಮಿ ಆದರೆ ಮಾಡಿ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಎಲ್ಲ ಒಂದು 3.5 kg ಮೇಲೇ ತೂಕ ಆದರೆ ಬರುತ್ತೆ, ನೀವು ನೋಡ್ಬೋದು.
4 ಕೆಜಿ ಬರ್ತಾ ಆ ಥರ ಬರುತ್ತೆ.
ಹಾಂ ಹಾಂ, ಅದೇ 4 kg ಬರುತ್ತೆ ಅಂತ ಹೇಳ್ತಾ ಇದ್ದಾರೆ.
4 ಕೆಜಿ ಆ ಥರ ಬರ್ತದೆ ಅದು.
ಇದು 3,500 ಹೇಳ್ತಾ ಇದ್ದಾರೆ.
ಏ ಪೆಟ್ ಕೊಡಿಸಿರೋದು ಎಂದ್ರೆ ಸತ್ಯ
ಇದು ಒಂದು 200 ರೂಪಾಯಿ ಕಮ್ಮಿ ಆದರೆ ಕೊಡ್ತಾರೆ. ಇದು ಒಂದು 3.5 kg ಬರುತ್ತೆ ಸ್ನೇಹಿತರೆ, ನೋಡ್ಬೋದು.
ಏನ್ ಹೇಳೋದು?
ಹಾಗೆ ಸ್ನೇಹಿತರೆ ಇಲ್ಲಿ ಎರಡು ಹುಂಜಾಗಳಿದೆ, ತಾತ ಅವರು ತಂದಿದ್ದಾರೆ. ತಾತ ಏನು ಹೇಳ್ತಾ ಇದ್ದೀರಾ ತಾತ? ಎರಡೂನಾ ಏನು ಹೇಳ್ತಾ ಇದ್ದೀರಾ ರೇಟು?
ಇದು ಬ್ಯಾರೆಪ್ಪ, ಇದು ನಂದಲ್ಲ, ಇದು ನಂದು.
ಹಾಂ
ಏನ್ ಕೊಡ್ತೀನಿ ಬೇಕಾ?
ಹಾಂ, ಏನು ರೇಟ್ ಇದು? ಹೇಳು ರೇಟು.
ನಾನು 2000 ಹೇಳ್ಕೊಂಡಿದ್ನಿ.
2000ನಾ?
ಏನ್ ಕೊಡ್ತೀವಿ?
ನೋಡಿ ಸ್ನೇಹಿತರೆ, ಇದು 2000 ಹೇಳ್ತಾ ಇದ್ದಾರೆ ತಾತ.
ಇನ್ನು ಮರಿ.
ಇನ್ನು ಮರಿ 2000 ಹೇಳ್ತಾ ಇದ್ದಾರೆ. ಒಂದು 200 ರೂಪಾಯಿ ಹೆಚ್ಚು ಕಮ್ಮಿ ಆದರೆ, 100ರಿಂದ 200 ರೂಪಾಯಿ ಹೆಚ್ಚು ಕಮ್ಮಿ ಆದರೆ ಕೊಡ್ತಾರೆ. ನೋಡ್ಬೋದು, ಒಂದು 2.5 kg ಮೇಲೆ ತೂಕ ಆದರೆ ಬರ್ತದೆ.
ಅದೇ
ನೋಡಿ ಚೆನ್ನಾಗಿದೆ ಕೋಳಿ. ಹಾಗೆ ನಾಟಿ ಕೋಳಿಗಳು ನೋಡ್ಬೋದು ನೀವು. ಏನು ರೇಟ್ ಮಾಡ್ತಾವ್ರೆ? ಏನು ರೇಟ್ ಅಣ್ಣ? ಏನು ರೇಟ್ ಅಣ್ಣ KG? ಸ್ನೇಹಿತರೆ ನಾಟಿ ಕೋಳಿಗಳಾದರೆ ಇದಾವೆ, ನೋಡ್ಬೋದು.
ಕೂಗ್ರಪ್ಪ ಎಲ್ಲ.
ಏನಣ್ಣ?
ನೋಡಿ ಪ್ಯೂರ್ ನಾಟಿ ಕೋಳಿ ಸ್ನೇಹಿತರೆ, ಇಲ್ಲೆಲ್ಲ ಇವೆಲ್ಲ ಕ್ರಾಸ್ ಅಲ್ಲ, ಪ್ಯೂರ್ ನಾಟಿ ಕೋಳಿಗಳು. ಹೆಂಗಣ್ಣ KG? KG ಲೆಕ್ಕನಾ?
ಹಾಂ, 550.
ಹೆಂಗೆ ಮಾಡ್ತಾರಣ್ಣ KG? 550. 550 ರೂಪಾಯಿ KG ಆದರೆ ಮಾರ್ತಾ ಇದ್ದಾರೆ ಸ್ನೇಹಿತರೆ, ನೋಡ್ಬೋದು.
ಹಾಂ,
500, ಒಳ್ಳೆ ಕೋಳಿಗಳು 600.
ಹಾಂ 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 ಹಾಂ.
ಜಾತಿ ಕೋಳಿಗಳು. ಹಾಂ.
500, 600. ಜಾತಿ ಕೋಳಿಗಳಾದರೆ ಕೆಜಿ ಲೆಕ್ಕ 600 ರೂಪಾಯಿ.
600 ರೂಪಾಯಿ, ಹೌದೌದು.
ನಾಟಿ ಕೋಳಿ ಆದರೆ 500 ರೂಪಾಯಿ, 450 ರೂಪಾಯಿ ಈ ಥರ ಎಲ್ಲ ಕೊಡ್ತಾ ಇದ್ದಾರೆ. ನೀವು ನೋಡ್ಬೋದು. ಪ್ಯೂವರ್ ನಾಟಿ ಕೋಳಿ ಆದರೆ ಸ್ನೇಹಿತರೆ, ಇಲ್ಲೇನು ಇದೇನಿಲ್ಲ, ಪ್ಯೂವರ್ ನಾಟಿ ಕೋಳಿ ಆದರೆ ಮಾರ್ತಾ ಇದ್ದಾರೆ. ನೀವು ನೋಡ್ಬೋದು ನೋಡಿ ನಾಟಿ ಕೋಳಿ, ಪ್ಯೂವರ್ ನಾಟಿ ಕೋಳಿಗಳಿವು.